ಸಿಂಚಮ್ಮ, ಎಲ್ಲಪ್ಪ ಮಾರ್ಕೆಟ್ಗೆ ಹೋಗೋಣ. Hi friends, welcome to my channel. Friends, ಇವತ್ತು ಗುರುವಾರ, ಸಾರಿ, ಬುಧವಾರ Maha Shivaratri ಹಬ್ಬದ Vlog. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು 5, 5:30ಗೆಲ್ಲ ಎದ್ದು ಮಾರ್ಕೆಟ್ಗೆ ಹೋಗಿ ಹೂವು ಹಾಗೆಯೇ ಹಣ್ಣು, ಸ್ವಲ್ಪ ಪೂಜೆ ಸಾಮಗ್ರಿ ಎಲ್ಲ ತರಬೇಕಿತ್ತು. ನಾನು ಸಿಂಚು ಇಬ್ಬರೂ ಎದ್ದೇನೆ ಹೋಗಿದ್ವಿ ಅತ್ತಿಗೆ ಜೊತೆ. ಚೆನ್ನಾಗಿತ್ತು ಒಂಥರ ವಾತಾವರಣ, ಒಂಥರ ಆರಾಮ. ತುಂಬ ದಿನ ಆದಮೇಲೆ ಅರ್ಲಿ ಮಾರ್ನಿಂಗ್ ಮಾರ್ಕೆಟ್ಗೆ ಹೋಗಿತ್ತು ನಾನು. ಹಾಗೆಯೇ ಇವತ್ತಿನ ದಿನ ವಿಶೇಷವಾಗಿ Maha Shivaratri ಹಬ್ಬದ ದಿನ ನಾನು ಶಿವನ ಪೂಜೆನ ಹೇಗೆ ಮಾಡ್ತೀನಿ, ಈ ವರ್ಷ ಇನ್ನೂ ವಿಶೇಷವಾಗಿ ಕೆಲವೊಂದು ವಿಚಾರಗಳು ತಿಳ್ಕೊಂಡಿರೋದ್ರಿಂದ ಶಿವನ ಪೂಜೆ ಹೇಗೆ ಮಾಡಬೇಕು ಅಂತೆಲ್ಲ ಹೇಳ್ಬಿಟ್ಟು ಆ ರೀತಿಯಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಗಳಿಗೂ ಶೇರ್ ಮಾಡ್ತೀನಿ. ಈ ಪೂಜೆನ ನಾವು ಈ ರೀತಿಯಾಗಿ ಮಾಡೋದ್ರಿಂದ ಶಿವನ ಪೂಜೆನ ಮನೇಲಿ ದರಿದ್ರ ಲಕ್ಷ್ಮಿ ಕಮ್ಮಿ, ಶಿವನ ಆಗಮನ ಆಗತ್ತಂತೆ. ಶಿವನಿಗೆ ಈ ರೀತಿ ಪೂಜೆ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗೆ ಸಾಗುತ್ತೆ, ಇಡೀ ದಿನದ ಕಂಪ್ಲೀಟ್ ವ್ಲಾಗ್ನ ನೀವು ನೋಡ್ಬೋದು. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರಿ ಫ್ರೆಂಡ್ಸ್, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಮೊದಲಿಗೆ ಕಾಫಿ ಮಾಡ್ಕೊಂಡು, ಬಿಸಿನೀರು ಮಾಡ್ಕೊಂಡು ಕುಡಿದು, ಕಾಫಿ ಕುಡಿದು ನೆಕ್ಸ್ಟು ನಾನು ಕೆಲಸಗಳು ಮಾಡ್ಕೊಳ್ಳೋಣ. ಹಾಗೆ ಮೊದಲಿಗೆ ನಾನಿಲ್ಲಿ ಬೆಣ್ಣೆ ತಂದಿದ್ದರು, ಅದನ್ನು ಕಾಯ್ಲಿಕ್ಕೆ ಇಟ್ಬಿಟ್ಟು ತುಪ್ಪ ಮಾಡಲಿಕ್ಕೆ. ಜೊತೆಗೆ ಅಷ್ಟರಲ್ಲಿ ಸಿಂಚು ಬಾಗ್ಲಿಗೆ ನೀರು ಹಾಕ್ತಾಯಿದ್ಲು. ನಾನು ಕಾಫಿಗೆಲ್ಲ ಇಟ್ಟು ಫಸ್ಟಿಗೆ ಬರ್ತಿದ್ದಂಗೆ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ವಿ. ಅದು ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡಿಲ್ಲ. ಹಾಗೆ ಸಿಂಚು ಈ ರೀತಿಯಾಗಿ ರಂಗೋಲಿ ಬಿಟ್ಟಿದ್ದಾಳೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾನು ಕಾಫಿ ಎಲ್ಲ ಕುಡಿದು ನಾನು ಬೆಳಗ್ಗೆ ತಿಂಡಿಗೆ ಅಂತ ಬನ್ಸಿ ರವೆ ಉಪ್ಪಿಟ್ಟು ಮಾಡಿದ್ದೆ ದೇವರಾಜುಗೆ ನನಗೆ ಅಂದ್ಬಿಟ್ಟು, ಅವರು ಮಧ್ಯಾಹ್ನ ಬರ್ತಾರಲ್ಲ ತಿಂತಾರೆ ಅಂದ್ಬಿಟ್ಟು. ಸಿಂಚು ಉಪವಾಸ ಇದ್ದಾಳೆ. ಹಾಗೆ ತುಪ್ಪ ಕಾಯಿಸಿ ಬಾಕ್ಸ್ಗೆ ಹಾಕಿಟ್ಟಿಟ್ಟೆ. ನಾನೀಗ ತಿಂಡಿ ತಿಂತಾಯಿದ್ದೀನಿ. ಅವಳು ಬೇಗ ಬೇಗ ಅವಳು ಮನೆ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಅವಳು ದೇವ್ರ ಪಾದ ತೊಳೆದು ಪೂಜೆ ಮಾಡ್ಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದಾಳೆ. ನಾನು ಸ್ನಾನ ಮಾಡಿ ನಾನು ಕೂಡ ನೈವೇದ್ಯಕ್ಕೆ Thambittu ಮಾಡಲಿಕ್ಕೆ ಅಕ್ಕಿ ಹುರ್ಕೋತಾ ಇದ್ದೀನಿ.
ಹಾಗೆಯೇ ನಿಮ್ಮ ಮನೇಲೆಲ್ಲ ಶಿವರಾತ್ರಿ ಹಬ್ಬ ಯಾವ ಥರ ಮಾಡಿದ್ರಿ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಒಂದೊಂದು ಊರಲ್ಲೂ ಒಂದೊಂದು ರೀತಿ ಆಚರಿಸ್ತೀರಲ್ವ, ಹಾಗಾಗಿ. ಹಾಗೆಯೇ ಚಿಟ್ಟೆಗೆ ಸ್ವಲ್ಪ ಕೆಮ್ಮಿದೆ, ಅದಕ್ಕೋಸ್ಕರ ನಾನು ಲವಂಗ ಹಾಕಿ ನೀರು ಕಾಯಿಸಿಡ್ತಾ ಇದ್ದೀನಿ. ಅದು ಹೋಯ್ತಾ ಬರ್ತಾ ನೀರು ಕೇಳಿದಾಗೆಲ್ಲ ಅದೇ ನೀರನ್ನ ಕೊಡ್ತೀನಿ. ಸ್ವಲ್ಪ ಗಂಟ್ಲು ಕೆರೆತ ಮತ್ತು ಶ್ವಾಸಕೋಶ ಎಲ್ಲ ಸ್ವಲ್ಪ ಕ್ಲೀನ್ ಆಗುತ್ತೆ, ಅವಳು ಉಸಿರಾಟ ಸರಾಗವಾಗುತ್ತೆ. ಹಾಗಾಗಿ ಇದು ನಾನು ಯಾವಾಗಲೂ ಟ್ರೈ ಮಾಡ್ತೀನಿ. ನೀವು ಕೂಡ ನಿಮ್ಮ ಮಕ್ಳುಗಳಿಗೆ, ದೊಡ್ಡವರು ಸಹ ಮಾಡ್ಕೊಂಡು ಕುಡಿಬೋದು. ಬೇಗ ಆರಾಮ್ ಅನಿಸುತ್ತೆ ಗಂಟ್ಲು ಕಿಚ್ ಕಿಚ್ ಅಂತ ಇದ್ದರೆ ಅಂದ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟರಲ್ಲಿ ನಾನು ಬೆಲ್ಲ ಎಲ್ಲ ಕಾಯಕ್ಕೆ ಇಟ್ಕೊಂಡಿದ್ದೆ. ಕಡಲೆ ಮತ್ತು ಅಕ್ಕಿ ಎಲ್ಲನೂ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ಅದಕ್ಕೆ ಕೊಬ್ಬರಿ ತುರಿ, ಕಡಲೆ ಬೀಜ, ಕಡಲೆ, ಎಳ್ಳು ಮತ್ತು ಬೆಲ್ಲದ ಪಾಕ ಎಲ್ಲನೂ ಹಾಕ್ಕೊಂಡು ಉಂಡೆ ಕಟ್ಟಿ ಇಟ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಸಿಂಚು ದೇವ್ರ ಪಾತ್ರೆಗಳನ್ನ ತೊಳೆದು ಎಲ್ಲ ಜೋಡಿಸಿಟ್ಟು ನೈವೇದ್ಯ ಅವಳು ಮಾಡಲಿಕ್ಕೆ ಅಂದ್ಬಿಟ್ಟು ಶರ್ಪ್ ಮಾಡ್ತಾಳೆ ಹಣ್ಣು ತುಪ್ಪ, ಅದಕ್ಕೆ ಕಾಯಿ ತುರ್ಕೊಂತಾಳೆ. ಅಷ್ಟರಲ್ಲಿ ನಾನು ತೆಂಗಿನಕಾಯಿ ದೀಪ ಹಚ್ಚಲಿಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸಿಂಚು ಕೈಲಿ ಹಚ್ಚಿಸ್ತೀನಿ, ಅವಳು ಉಪವಾಸ ಇದ್ದಾಳೆ ಅಲ್ವಾ, ಅವಳಿಗೆ ಗೊತ್ತಿಲ್ಲಲ್ಲ ಮಾಡೋದು, ನಾನು ರೆಡಿ ಮಾಡಿಕೊಟ್ರೆ ಅವಳು ಹಚ್ತಾಳೆ ದೇವ್ರ ಹೆಸರಲ್ಲಿ ಅಂದ್ಬಿಟ್ಟು. ಮೊದಲಿಗೆ ಒಂದು ಸಣ್ಣ ಪ್ಲೇಟಿಗೆ ಅಕ್ಕಿನ ಹಾಕಿ ಅದ್ರ ಮೇಲೆ ಬಿಲ್ವಪತ್ರೆ ಇಟ್ಟು ಅದ್ರ ಮೇಲೆ ತೆಂಗಿನಕಾಯಿನ ಇಟ್ಟಿದ್ದೀನಿ. ಅಂದರೆ ಜುಟ್ಟಿರುತ್ತಲ್ಲ ಅದನ್ನು ಇಡಬಾರ್ದು, ಕೆಳಗಡೆ ಭಾಗನ ಇಡಬೇಕು. ಅದಕ್ಕೆ ತೆಂಗಿನಕಾಯಿ ಎಣ್ಣೆನೇ ಹಾಕಬೇಕು, ಕೊಬ್ಬರಿ ಎಣ್ಣೆಲೇ ಹಚ್ಚಬೇಕು. ಅದನ್ನು ಹಾಕಿ ಮತ್ತು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ 3 ಬತ್ತಿನ ಮಾಡಿ, ಮುಕ್ಕಣೇಶ್ವರ ಅಲ್ವಾ, 3 ಬತ್ತಿನ ಒಂದೇ ಕಡೆಗೆ ಇಟ್ಟು ದೀಪ ಹಚ್ಚೋದು. ಅದ್ರ ಜೊತೆಗೆ ಬಿಲ್ವಪತ್ರೆ ಮತ್ತು ನನಗೆ ಬಿಳಿ ಹೆಕ್ಕದು ಸಿಕ್ಕಿತ್ತು, ತುಂಬೆ ಹೂವು ಸಿಕ್ಕಿದ್ರೂ ಒಳ್ಳೆಯದು, ಅದನ್ನು ಇಟ್ಟು ಪೂಜೆ ಮಾಡ್ಬೋದು. ಶಿವಂಗೆ ಅದು ಸಹ ಪ್ರಿಯನೇ. ನನಗೆ ಎಷ್ಟು ಸಿಕ್ತೋ ಅಷ್ಟರಲ್ಲೇ ತೃಪ್ತಿಯಿಂದ ಪೂಜೆ ಮಾಡಿದ್ದೀನಿ. ಸಾಮಾನ್ಯವಾಗಿ ನಂದು ವಾರದ ಪೂಜೆನೂ ಇದೇ ಥರ ಇರುತ್ತೆ. ನೀವು ನೋಡಿದರೆ ರೆಗ್ಯುಲರ್ ಆಗಿ ಗೊತ್ತಿರುತ್ತೆ, ನಾನು ಪೂಜೆ ಪುನಸ್ಕಾರಗಳು ಚೆಂದ ಮಾಡ್ತೀನಿ. ನನ್ನನ್ನು ನೋಡ್ಕೊಂಡು ನನ್ನ ಮಗಳು ಸಹ ಕಲ್ತಿದ್ದಾಳೆ. ಅವಳು ಖುಷಿಯಾಗತ್ತೆ, ಅವಳು ಇಷ್ಟೆಲ್ಲ ಮಾಡಿದ್ಲಲ್ಲ ಅಂದ್ಬಿಟ್ಟು. ಹಾಗೆ ಬಿಲ್ವಪತ್ರೆ ಅಂದಾಗ ನನಗೆ ಬಿಲ್ವಪತ್ರೆದೊಂದು ಕತೆ ನೆನಪಾಯಿತು, ಯಾವಾಗಲೂ ಕೇಳಿದ್ದು. ನನಗೆ ಗೊತ್ತಿರೋದನ್ನೇ ಶಾರ್ಟಾಗಿ ನಿಮ್ಗೆ ಹೇಳ್ತೀನಿ. ಏನಂದರೆ ಪರ್ವತರಾಜನ ಮಗಳು ಪಾರ್ವತಿ ದೇವಿ ಅಲ್ವಾ, ಆ ಶಿವನ ಪತ್ನಿ. ಆಟ ಆಡಿ ಅವಳು ಚಿಕ್ಕವಳಿದ್ದಾಗ ಆಟ ಆಡಿ ಆಯಾಸಗೊಂಡಾಗ ಅವಳ ಹಣೆ ಬೆವರ ಹನಿ ಮಂದಾರ ಪರ್ವತದ ಮೇಲೆ ಬೀಳ್ತದಂತೆ. ಆ ಬಿದ್ದ ಒಂದು ಹನಿ ಬೃಹತ್ ಮರವಾಗಿ ಬೆಳೆಯುತ್ತೆ. ಅದನ್ನು ಪೂಜಿಸಿದವರು ಪಾಪ ನಾಶ ಆಗಲಿ ಎಂದು ಹೇಳಿ ಬಿಲ್ವಪತ್ರೆ ಎಂದು ಹೆಸರಿಡ್ತಾಳಂತೆ. ಇದು ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇದೆ ಅಂತ ತುಂಬ ನಾನು ಕೇಳಿದ ನೆನಪು. ಹಾಗಾಗಿ ಈ ಒಂದು ಸುದಿನ ದಿನ ಈ ಬಿಲ್ವಪತ್ರೆ ಹುಟ್ಟಿದ ಕಥೆನ ನಿಮಗೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಲ್ಲಿ ಕಾಯಿ.
ಅಡುಗೆ ಮಾಡೋಣ ಈಗ. ನಾಳೆ ದೋಸೆಗೆ ಹಾಕಿದ್ದೀನಿ. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಇವತ್ತು ತುಂಬ ವಿಶೇಷವಾದಂಥ Maha Shivaratri ಈ ವರ್ಷ ಬಂದಿರೋದು. ಈ Maha Shivaratri ಹಬ್ಬದ ವಿಶೇಷತೆನ ಕೊನೆಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋಸ್ನ ನೋಡಿ. ತೆಂಗಿನಕಾಯಿ ದೀಪನೂ ಸಹ ಹಚ್ಚಿದ್ದೀನಿ, ಶಿವನಿಗೆ ಪ್ರಿಯವಾಗಿದೆ ಅಂತ ಅಂದ್ಬಿಟ್ಟು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಈ ರೀತಿಯಾಗಿ Maha Shivaratri ಹಬ್ಬದ ದಿನ ದೀಪನ ಹಚ್ಚೋದ್ರಿಂದ ತುಂಬಾ ಶ್ರೇಷ್ಠವಾಗಿ ನಮ್ಮ ಕೆಲಸ ಕಾರ್ಯಗಳೆಲ್ಲ ಈಡೇರುತ್ತೆ ಅಂತ ಅಂದ್ಬಿಟ್ಟು. ಸಿಂಚು ಉಪವಾಸ ಇದ್ದಾಳೆ, ಮತ್ತು ಇದ್ದು ಮಾಡಿದ್ದಾಳೆ ಪೂಜೆನ. ಯಾರಾದರೂ ಮನೇಲಿ ಒಬ್ಬರು ಉಪವಾಸ ಇದ್ದರೆ ಸಾಕು ಅಲ್ವಾ? ಹಂಗಾಗಿ ತುಂಬಾ ಖುಷಿ ಆಯಿತು ಇವತ್ತು. ಈ ವರ್ಷ ಅಂತೂ ನಾನು ನನ್ನ ಮಗಳು ಇಬ್ಬರು ಸೇರಿ ಒಟ್ಟಿಗೆ ಈ Maha Shivaratri ಹಬ್ಬನ ಮಾಡಿದ್ದು ತುಂಬ ಖುಷಿ ಇದೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಮ್ಮ ಸಿಂಚು ಇಷ್ಟು ಚೆಂದಾಗಿ ಪೂಜೆ ಮಾಡ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ಹೇಗೆ ಹೇಳಿದ್ನೋ ಅದಕ್ಕಿಂತ ಹೆಚ್ಚಾಗೇ ಮಾಡಿದ್ದಾಳೆ. ಹಾಗೆ ನಿಮಗೆ ಕಾಯಿ ದೀಪದ ಕೆಲವೊಂದು ಮಾಹಿತಿನ ಹೇಳಿದೆ. ಹಾಗೆ ಈ ಫ್ರೆಂಡ್ಸ್, ಇನ್ನು ಅಡುಗೆ ಮಾಡಬೇಕು. ಇನ್ನು ದೇವಸ್ಥಾನಕ್ಕೆ ಒಂದು 10, 10:30 ಹಂಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಹೆಸ್ರು ಕಾಳು ಸಾರು ಮಾಡಿ ಅನ್ನ ಮುದ್ದೆ ಮಾಡ್ತೀನಿ. ಸಾಕು ಸಾಕು. ಹಾಗೆ ಇನ್ನೊಂದೇನು ಖುಷಿ ಅಂದರೆ, ದೇವರಾಜು ಕರೆಕ್ಟಾಗಿ ನಾವು ಪೂಜೆ ಮಾಡೋ ಟೈಮ್ಗೆ ಊರಿಂದ ಬಂದರು. ಇವತ್ತು ಜೋಳಕ್ಕೆ ಔಷಧಿ ಹೊಡಿಬೇಕಾಯಿತು. ಮೊನ್ನೆ ಹೋಗಿ ನೀರೆಲ್ಲ ತುಂಬಿಸಿ ಬಂದಿದ್ರು. ಹಾಗಾಗಿ ಡ್ಯೂಟಿಯಿಂದ ಬರ್ತಿದ್ದಂಗೆ ಊರಿಗೆ ಹೋಗಿ ಔಷಧಿ ಎಲ್ಲ ಹೊಡೆದು ಕರೆಕ್ಟಾಗಿ ನಾವು ಪೂಜೆ ಮಾಡೋ ಟೈಮಿಗೆ ಬಂದರು. ಆಗ ಸ್ನಾನ ಮಾಡಿಕೊಂಡು ಅವರು ಕೂಡ ದೇವರಿಗೆ ಕೈ ಮುಗಿತಿದ್ದಾರೆ. ಹಾಗೆ ನಾನು ಅಡುಗೆ ಎಲ್ಲ ಮಾಡಿಟ್ಟು ಬ್ಲೌಸ್ ಹೊಲಿಯೋದಕ್ಕೆ ಕುತ್ಕೊಂಡೆ. ನಾಡಿದ್ದು ಅಮ್ಮನ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಪ್ರೀತಿದೊಂದು ಬ್ಲೌಸ್ ಹೊಲಿಬೇಕಾಗಿತ್ತು. ಹಾಗಾಗಿ ಫ್ರೆಂಡ್ಸ್, ಪೂಜೆ ಆಯಿತು, ಊಟ ಆಯಿತು, ಹಾಗೆ ಬ್ಲೌಸ್ ಸ್ಟಿಚ್ ಕೂಡ ಆಯಿತು, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ಈಗ ಕೊನೆಯಲ್ಲಿ ನಾನು ಈ ವರ್ಷ ಈ ಶಿವರಾತ್ರಿ ಹಬ್ಬದ ವಿಶೇಷತೆನ ಒಂದು ಸಣ್ಣದಾಗಿ ಹೇಳೋಣ ಅಂದ್ಕೊಂಡಿದ್ದೀನಿ. ಈ ವರ್ಷ ತುಂಬ ವಿಶೇಷವಾಗಿ ಬಂದಿದೆ. ಏನಂತಂದರೆ, ಇನ್ನು 2040ಕ್ಕೆ ಈ ರೀತಿಯ ಶಿವರಾತ್ರಿನ ನಾವು ನೋಡಲಿಕ್ಕಾಗೋದು. ಏನಂತ ವಿಶೇಷ ಅಂತ ಅಂದರೆ, ಈ ಬಾರಿ ಇವತ್ತಿನ ದಿನ ಭೂಮಿಯ ಜೊತೆಗೆ ಇನ್ನು 7 ಗ್ರಹಗಳು ನೇರವಾಗಿ ಬರಲಿವೆ, ಆಯಿತಾ? ಒಂದೇ ನೇರವಾಗಿ ಬರಲಿದೆ. ಹಾಗಾಗಿ ಈ ಶಿವರಾತ್ರಿ ಹಬ್ಬದ ದಿನ ತುಂಬ ವಿಶೇಷವಾದ ಲಾಭನ ಪಡ್ಕೋಬೋದು. ಯಾವ್ಯಾವ ಗ್ರಹಗಳು ಅಂತ ಅಂದರೆ, ಬುಧ ಗ್ರಹ, ಗುರು ಗ್ರಹ, ಶುಕ್ರ ಗ್ರಹ, ಮಂಗಳ ಗ್ರಹ, ಶನಿ ಗ್ರಹ, ಯುರೇನಸ್ ಮತ್ತು ನೆಪ್ಚೂನ್, ಇಷ್ಟು ಗ್ರಹಗಳು ಜೊತೆಗೆ ಭೂಮಿಯ ಮೇಲ್ಗಡೆ ಒಂದೇ ನೇರವಾಗಿ ಬರಲಿದೆ. ಅದು ಇವತ್ತಿನ ದಿನ ಮಾತ್ರ. ಹಂಗಾಗಿ ಈ ಭೂಮಿಯ ಮೇಲೆ ಎಲ್ಲ ಜೀವರಾಶಿಗಳ ಮೇಲೂ ಆ ಗ್ರಹಗಳ ಪ್ರಭಾವ ಹೆಚ್ಚಿನ ರೀತಿಯಲ್ಲಿ ಇರುತ್ತೆ. ಅದರಲ್ಲೂ ನಮ್ಮ ಇಡೀ ಜೀವಕುಲಕ್ಕೆ ತುಂಬ ಯಶಸ್ಸಾಗುವಂಥ ದಿನ ಅಂತ ಇವತ್ತು. ಇವತ್ತಿನ ದಿನ ನಾವು ಶಿವನ ಮುಂದೆ ನಾವು ಇಡೋ ಬೇಡಿಕೆ ಈಡೇರುತ್ತೆ ಅಂತ ಹೇಳಿದ್ದಾರೆ. ಏಕೆಂದರೆ ಎಲ್ಲ ಗ್ರಹಗಳ ಪ್ರಭಾವ ತುಂಬಾ ಬಲಿಷ್ಠವಾಗಿರುತ್ತೆ. ಜೊತೆಗೆ ಆಧ್ಯಾತ್ಮಿಕ ಶಕ್ತಿ ಇವತ್ತಿನ ದಿನ ಪೂಜೆ ಮಾಡಿ ಇಡೀ ದಿನ ನಾವೇನಾದರೂ ಜಾಗರಣೆ ಮಾಡ್ತೀವಿ ಅನ್ನೋದಾದರೆ ನೇರವಾಗಿ ಬೆನ್ನನ್ನು ನೇರವಾಗಿ ಇಟ್ಕೊಂಡು ನಾವು ಜಪತಪ ಮಾಡೋದ್ರಿಂದ ನಾವು ಅಂದ್ಕೊಂಡಿರೋ ಕೆಲಸ ಈಡೇರುತ್ತೆ ಅಂತ ಹೇಳಿದ್ದಾರೆ. ತುಂಬಾ ಖುಷಿ ಆಯಿತು ಇವತ್ತು. ಈ ವರ್ಷ ತುಂಬ ವಿಶೇಷವಾಗಿ Maha Shivaratri ಹಬ್ಬ ಬಂದಿರೋದು ನನಗಂತೂ ತುಂಬ ಇಷ್ಟ ಆಯಿತು. ಅದರಲ್ಲೂ ನಾನು ಕಾಯಿ ದೀಪನ ಹಚ್ಚಿದ್ದು ಇದೇ ವರ್ಷ ಅಲ್ವಾ, ತುಂಬಾ ಇಷ್ಟ ಆಯ್ತು ಇವತ್ತು ಈ ವರ್ಷ ಅಂತಲೇ ಹೇಳ್ಬೋದು. ಮಾಮೂಲಿ Maha Shivaratri ಹಬ್ಬ ಅಂದರೆ ಅಡುಗೆದೇನೂ ಇಲ್ಲ, ಬರೀ ಪೂಜೆನೇ ಅಲ್ವಾ. ಹಾಗಾಗಿ ನಿಮಗೂ ನಾನು ಮಾಡಿರೋ ಪೂಜೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ತಿಳಿಸಿ ಆಯಿತಾ. ಅದ್ರ ಜೊತೆಗೆ ಇವತ್ತಿನ ದಿನ Maha Kumbh mela ದ ಕೊನೆ ದಿನ ಕೂಡ ಆಗಿದೆ. ಎಷ್ಟು ಚಂದ ವಿಶೇಷತೆ ಬಂದಿದೆ ನೋಡಿ. ಹಂಗಾಗಿ ಈ ವರ್ಷ ನನಗಂತೂ ತುಂಬಾ ಖುಷಿ ಕೊಟ್ಟಿದೆ Maha Shivaratri ಹಬ್ಬ ಅಂತಲೇ ಹೇಳ್ಬೋದು. ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವೆಲ್ಲ ಚೆಂದಾಗಿ ಆಚರಿಸಿರ್ತೀರ ಅಂತ ನಾನು ಭಾವಿಸ್ತೀನಿ. ನನ್ನ ಮಾತಲ್ಲಿ ಅಲ್ಲಿ ಇಲ್ಲಿ ಏನಾದ್ರು ಮಿಸ್ ಹೊಡೆದ್ರೆ ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಸ್ಪಷ್ಟವಾಗಿ ಅಂದರೆ ಒಂದೇ ಫ್ಲೂಯೆಂಟಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ನನಗೆ. ಹಾಗಾಗಿ ಸರಿ ಫ್ರೆಂಡ್ಸ್, ಇದು ನನ್ನ 2025 Maha Shivaratri ಹಬ್ಬದ ವಿಶೇಷತೆ ಜೊತೆಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ, ಕಂಬಳಿ. ಸರಿ ಫ್ರೆಂಡ್ಸ್, ನಾಳೆ ಏನಾದರೂ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್ ಬಾಯ್.